ಭ್ರೂಣ ಹತ್ಯೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಇವತ್ತಿನ ದಿವಸ ಅದೇನು ಸರ್ಜಿಕಲ್ ಪ್ರೊಸೀಜರೇ ಬೇಕಾಗಿಲ್ಲ, ಔಷಧಿಗಳನ್ನೇ ಕೊಡ್ತಾರೆ. ಓರಲ್ ಮೆಡಿಕೇಶನ್ ಮುಖಾಂತರನೇ ಅಬಾರ್ಷನ್ ಆಗ್ತಕ್ಕಂಥದ್ದು ಕೂಡ ಇವತ್ತು ಆಗ್ತಾ ಇರ್ತಕ್ಕಂಥ ಒಂದು ಪ್ರಕರಣಗಳು ಭಾಳ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಮತ್ತು ಇದನ್ನು ನಾವು ಕೇವಲ ರೂಲ್ಸ್ ಇದೆ, ನಮ್ಮ P C P N D T act ಇದೆ, ಇದರ ಪ್ರಕಾರ ಮಾಡ್ತೀವಿ ಅಂತ ಹೇಳ್ಕೊಂಡು ಹೋದರೆ ಇದು ಏನು ಕೂಡ ಪ್ರಯೋಜನ ಆಗೋದಿಲ್ಲ. ಖಂಡ ಇದ್ರ ಬಗ್ಗೆ ಹೆಚ್ಚು ನಾವು ಒಂದು ಕಡೆ ಜಾಗೃತಿಯನ್ನು ಮೂಡಿಸುವಂಥದ್ದು ಸಮಾಜದಲ್ಲಿ, ಇನ್ನೊಂದು ಕಡೆ ನಮ್ಮ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎರಡು ಜಂಟಿಯಾಗಿ ಇದರಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೂ ಕೂಡ ಕ್ರಮಗಳನ್ನು ತಗೊಳ್ಬೇಕಾಗ್ತದೆ. ಸೊ ಈ ಈ ಒಂದು ನಿಟ್ಟಿನಲ್ಲಿ ನಾನು ನಾವೆಲ್ಲ ಕೆಲವು ವಿಚಾರಗಳನ್ನು ಈಗಾಗಲೇ ನಮ್ಮ ಇಲಾಖೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಇದಕ್ಕೆ ರಾಜ್ಯ ಮಟ್ಟದಲ್ಲೇ ಒಂದು ವಿಶೇಷವಾದಂಥ ಟಾಸ್ಕ್ ಫೋರ್ಸನ್ನು ನಮ್ಮ ಇಲಾಖೆಯಲ್ಲಿ ಅದನ್ನು ನೇಮಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅವರು ಅವಾಗವಾಗ ಮೂರು ಮೂರು ತಿಂಗಳಿಗೆ ಏನು ನಡೀತಾ ಉಂಟು ಅಂತ ಇಡೀ ರಾಜ್ಯ ಮಟ್ಟದಲ್ಲಿ ಪರಿಶೀಲನೆ ಮಾಡ್ತಕ್ಕಂಥದ್ದು ಮತ್ತು ನಮ್ಮ ಅಧಿಕಾರಿಗಳೇನಿದ್ದಾರೆ ಇದಕ್ಕೆ ಇದನ್ನು ನೋಡ್ಕೊಳ್ತಕ್ಕಂಥ ಅಧಿಕಾರಿಗಳು ಅವರು ಈ P C P N D T act ಏನು ಸೆಲ್ ಇದೆ ನಮ್ಮಲ್ಲಿ, P C P N D T cell ಇದೆ, ಆ ಸೆಲ್ಲು ಕೂಡ ಯಶಸ್ವಿಯಾಗಿ ಕೆಲಸ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಅವರು ಎಲ್ಲ ಕಡೆ ಇನ್ಸ್ಪೆಕ್ಷನ್ ಮಾಡಬೇಕು, ಎಲ್ಲೆಲ್ಲಿ ಅನಧಿಕೃತ ಆಸ್ಪತ್ರೆಗಳಿದೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಯಾರು ಆಸ್ಪತ್ರೆಗಳನ್ನ, ಈಗ ನಾವು ಮೊನ್ನೆ ಮೈಸೂರಿಗೆ ಹೋಗಿದ್ದೆ ನಾನು, ಆಸ್ಪತ್ರೆ ಎರಡು ಮೂರು ವರ್ಷದಿಂದ ಅದು ಕೆಲಸ ಮಾಡ್ತಾ ಇದೆ, ಆದರೆ ಅದಕ್ಕೆ ಯಾವ್ದು ಲೈಸೆನ್ಸ್ ಇಲ್ಲ, ಏನಿಲ್ಲ. ಆದ್ದರಿಂದ ಇಂಥ ಒಂದು ವ್ಯವಸ್ಥೆಗಳಿದ್ದಾಗ ಇದನ್ನು ಹಿಡಿಯೋದು ಹೇಗೆ, ಇದನ್ನು ಇದನ್ನು ನಿಯಂತ್ರಣ ಮಾಡೋದು ಹೇಗೆ? ಆದರೆ ಇದಕ್ಕೆಲ್ಲದಕ್ಕೂ ಕೂಡ ನಾವು ಕೆಲವು ಗೈಡ್ಲೈನ್ಸನ್ನು ಹಾಕ್ಕೊಳ್ಬೇಕಾಗ್ತದೆ. ಈಗ ಗೈಡ್ಲೈನ್ಸನ್ನು ಹಾಕ್ಕೊಂಡು ನಮ್ಮ ಅಧಿಕಾರಿಗಳು ಕೂಡ ಯಾರು ಇದರಲ್ಲಿ ನೋಡ್ಕೊಳ್ತಕ್ಕಂಥವ್ರು ಇರ್ತಾರೆ, ನಮ್ಮ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ಸು ಮತ್ತು ನಮ್ಮ ಡಿ ಎಚ್ ಒಗಳು, ಅವರು ಇದಕ್ಕೆ ಕ್ರಮಗಳು ತಗೊಳ್ತಕ್ಕಂಥದ್ದಕ್ಕೆ ನಾವು ಸೂಚನೆಯನ್ನು ನೀಡ್ತಾ ಇದ್ದೀವಿ. ತಾಲೂಕು ಮಟ್ಟದಲ್ಲಿ ಕೂಡ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತು ಜ ಜಿಲ್ಲಾ ಮಟ್ಟದಲ್ಲೂ ಕೂಡ ರಾಜ್ಯ ಮಟ್ಟದ ಸೆಲ್ ಇದೆ, ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು P C P N D T act ಸೆಲ್ಲನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸರ್ಕಾರದ ಗೃಹ ಇಲಾಖೆ ಜೊತೆ ಒಬ್ಬರು ಎ ಸಿ ಪಿಯನ್ನು ಡಿ ವೈ ಎಸ್ ಪಿ ಅಥವಾ ಎ ಸಿ ಪಿ ಹಂತದಲ್ಲಿ ಇರ್ತಕ್ಕಂಥವ್ರು ನಮ್ಮ ಒಂದು ಸ್ಟೇಟ್ ಸೆಲ್ಗೆ ಒಬ್ಬರನ್ನು ನೇಮಿಸ್ತಕ್ಕಂಥದ್ದು ಕೂಡ ಆಲೋಚನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅವರಿಬ್ಬರು ನಮ್ಮ ಕೋಆರ್ಡಿನೇಷನ್ ಇದ್ದರೆ, ಪೊಲೀಸು ಇದ್ರೇ ಅದು ಆ ಕ್ರಮಗಳು ತಗೋ, ಯಾಕಂದರೆ ಈ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಬೇಕಾಗ್ತದೆ. ಅದು ನಮ್ಮ ಅಧಿಕಾರಿಗಳು ಹೋಗಿ ಈ ಡಿಕಾಯ್ ಆಪರೇಷನ್ ಮಾಡೋದ್ರಲ್ಲಿ ಅಷ್ಟು ನೈಪುಣ್ಯತೆ ಇರೋದಿಲ್ಲ. ಪೊಲೀಸ್ ಅಲ್ಲಿ ಸ್ಥಳೀಯ ಪೊಲೀಸರ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡಾಗ ಮಾಹಿತಿ ಸಿಕ್ಕಿದಾಗ ಅವ್ರನ್ನ ಹಿಡ್ದಾಕ್ಬೇಕು. ಹಿಡಿಯೋದು ಹೇಗೆ ಅಂತ ಹೇಳಿದ್ರೆ ಅವ್ರು ಇಂಥ ಒಂದು ಕೃತ್ಯದಲ್ಲಿ ಮಾಡ್ತಕ್ಕಂಥದ್ದನ್ನು ರೆಡ್ ಹ್ಯಾಂಡಾಗಿ ಸಿಕ್ಕಾಕೋಬೇಕು ಅವ್ರು. ಅವಾಗಲೇ ಅವ್ರಿಗೆ ನಾವು ಶಿಕ್ಷೆ ಕೊಡಿಸ್ತಕ್ಕಂಥದ್ದಾಗ್ತದೆ ಮತ್ತು ಕೋರ್ಟ್ಗಳಲ್ಲಿ ಅವ್ರಿಗೆ ನಾವು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಕೇಸ್ಗಳು ಬುಕ್ ಮಾಡೋಕ್ಕಾಗ್ತದೆ. ಸೊ ಇದು ಹೇಗೆ ನಾವು ಇದನ್ನು ಒಂದು ಕಡೆ ನೋವಾಗ್ತದೆ, ಯಾಕಂದರೆ ನಮ್ಮ ಸಮಾಜದಲ್ಲಿ ಈ ಥರ ನಡೀತಾ ಈ ಥರ ಆಗ್ತಾ ಉಂಟಲ್ಲ ಅಂತ ನಮಗೆ ಒಂದು ರೀತಿ ನೋವು.
ಹೇಗೆ ಈ ಥರ ಆಗೋದಕ್ಕೆ ನಾವು ಬಿಟ್ಟಿದ್ದೇವೆ? ಯಾಕೆ ನಮ್ಮ ಸಮಾಜದಲ್ಲಿ ಹೆಣ್ಣು ಮಗು ಅಂತ ಹೇಳಿದ ತಕ್ಷಣ ನಾವು ಅದನ್ನು ಬೇಡ ಅಂತ ಹೇಳುವಂಥದ್ದಕ್ಕೆ ಅದು ಆ ಒಂದು ಕೆಟ್ಟ ಮನಸ್ಥಿತಿ ಯಾಕೆ ಬರ್ ಯಾಕೆ ಬಂದಿದೆ? ಇದು ತಲೆ ತಗ್ಗಿಸುವಂಥ ವಿಷಯನೇ. ಸೊ ಇದನ್ನು ಒಂದು ಕಡೆ ಮಾಡಬೇಕು ಅಂತ. ಸೊ ಇದನ್ನು ನೋಡಿದಾಗ ಅದಕ್ಕೆ ನಾವು ಕೂಡಲೇ ನಾನು ಎಲ್ಲ ಕಡೆ ಭೇಟಿ ಕೊಟ್ಟೆ, ಮಂಡ್ಯಗೆ, ಮೈಸೂರಿಗೆಲ್ಲ ಭೇಟಿ ಕೊಟ್ಟೆ. ಆಮೇಲೆ ಮುಖ್ಯಮಂತ್ರಿ ಜೊತೆ ಮಾತನಾಡಿದೆ, ಕೂಡಲೇ ಅವರು ಗೃಹ ಸಚಿವರ ಜೊತೆ ಮಾತನಾಡಿದೆ, ಕೂಡಲೇ ಅವರು ಸಿ I D enquiry ಮಾಡಬೇಕು ಅಂತ ಅವರು ಆದೇಶ ಮಾಡಿದ್ದಾರೆ. ಒಂದು ಸರಿಯಾದ ತನಿಖೆ ಆಗಿ ಇದರ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಕೂಡ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಇದೆ.